Hi everyone, welcome back to YouTube channel. ಬಹಳಷ್ಟು ವಿದ್ಯಾರ್ಥಿಗಳಿಗೆ ಈ ಒಂದು KCET counselling ಬಗ್ಗೆ ಹಾಗೂ ನೀಟ್ ಕೌನ್ಸಿಲಿಂಗ್ ಬಗ್ಗೆ ಬಹಳಷ್ಟು ಡೌಟ್ಗಳಿವೆ. ಆ ಒಂದು ಕ್ಲಾರಿಫಿಕೇಶನ್ ಈ ಒಂದು ವಿಡಿಯೋದಲ್ಲಿ ಮಾಡೋಣ. ಒಂದನೇದಾಗಿ ರಿಪೀಟರ್ಸ್ ವಿದ್ಯಾರ್ಥಿಗಳಿಗೆ ಆಪ್ಷನ್ ಎಂಟ್ರಿ ಯಾವ ರೀತಿ ಮಾಡಬೇಕು ಅಂದರೆ, ಬಹಳಷ್ಟು ಪಾಲಕರು ತಮ್ಮ ಮಕ್ಕಳಿಗೆ ರಿಪೀಟರ್ಸ್ಗೋಸ್ಕರ MBBS ಉತ್ತಮವಾಗಿ ಒಂದು ನೀಟಲ್ಲಿ ಉತ್ತಮ ಅಂಕ ಪಡೆದುಕೊಳ್ಳಲು ದೊಡ್ಡ ದೊಡ್ಡ ಕಾಲೇಜುಗಳಿಗೆ ಅಂದರೆ ಒಂದು ಕೋಚಿಂಗ್ ಸೆಂಟರ್ಗಳಿಗೆ ರಿಪೀಟರ್ಸ್ ಕಳಿಸ್ತಿರ್ತಾರೆ. ಅವರು ಆಪ್ಷನ್ ಎಂಟ್ರಿ ಮಾಡಬೇಕಾ ಅಥವಾ ಬೇಡ? ಆಮೇಲೆ ಎರಡನೇದಾಗಿ ಈ ಒಂದು KEA ಮುಖಾಂತರ ಸೀಟ್ ಅಲಾಟ್ಮೆಂಟ್ ಆಗಿ ನೀವು ಆ ಒಂದು ನಿಗದಿತ ಟೈಮಲ್ಲಿ ಕ್ಯಾನ್ಸಲೇಷನ್ ಮಾಡಿಕೊಳ್ಳದೇ ಇದ್ದರೆ ನಿಮಗೆ 5 lakh plus fine ಕೂಡ ಬೀಳ್ಬೋದು. ಇದ್ರ ಬಗ್ಗೆ KEA information ಬುಲೆಟಿನಲ್ಲಿ 66ನೇ ಪೇಜ್ನಲ್ಲಿ ಸ್ಪಷ್ಟನೆ ಕೊಟ್ಟಿದ್ದಾರೆ. ಅದರಂತೆ ಮೂರನೇದಾಗಿ KEA option entry is not a game. ಯಾವುದರೊಂದು college ಹಾಕ್ಬಿಡೋದು, ಯಾವುದರಿಂದ ಆಗಲಿ ಬಿಡಲಿ, ಆ ರೀತಿ ಇಲ್ಲ. ಓಕೆ, ಇದನ್ನು ಸ್ವಲ್ಪ ಗಮನವಹಿಸಿ ಆಪ್ಷನ್ ಎಂಟ್ರಿ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಅಂತ ಆಪ್ಷನ್ ಎಂಟ್ರಿ ಮಾಡಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಮೊಬೈಲಲ್ಲಿ ಆಪ್ಷನ್ ಎಂಟ್ರಿ ಮಾಡಬಾರ್ದು. ನಿಮ್ಮಲ್ಲಿಯೇ ಲ್ಯಾಪ್ಟಾಪ್ ಇದ್ದರೆ ಅಥವಾ ನಿಮ್ಮಲ್ಲಿಯೇ ಕಂಪ್ಯೂಟರ್ ಇದ್ದರೆ ಅಥವಾ ನಿಮ್ಮ ಸಮೀಪದಲ್ಲಿ ಇಂಟರ್ನೆಟ್ ಸೆಂಟರ್ದವರು ಅಲ್ಲಿ ಪರ್ಫೆಕ್ಟ್ ಇದ್ದರೆ ಅಲ್ಲಿ ಅಪ್ಲಿಕೇಶನ್ ಹಾಕ್ಬೋದು. ಆಪ್ಷನ್ ಎಂಟ್ರಿಯನ್ನು ನಿಮ್ಮ ಮೊಬೈಲಲ್ಲಿ ಹಾಕಲು ಹೋಗಿ ತೊಂದರೆ ಒಳಪಟ್ಟು ಬಹಳಷ್ಟು ವಿದ್ಯಾರ್ಥಿಗಳು ಹೋದ ವರ್ಷ ಮಿಸ್ಟೇಕ್ ಮಾಡಿಕೊಂಡಿದ್ದಾರೆ. ಆ ರೀತಿ ನೀವು ಮಾಡಿಕೊಳ್ಬಾರ್ದು. ಓಕೆ, ಇಲ್ಲಿ ಮುಖ್ಯವಾಗಿ ರಿಪೀಟರ್ಸ್ಗೆ ಆಪ್ಷನ್ ಎಂಟ್ರಿ ಯಾವ ರೀತಿ ನೋಡಿ. ರಿಪೀಟರ್ಸ್ ವಿದ್ಯಾರ್ಥಿಗಳು ಆಲ್ಮೋಸ್ಟ್ ಆಲ್ ಈಗ ಬಹಳಷ್ಟು ವಿದ್ಯಾರ್ಥಿಗಳು ರಿಪೀಟರ್ ಆಗಿ ಭೇಟಿಯಾಗಿ ಕೂಡ ಹೋಗಿದ್ದೀರಾ. ಬಹಳಷ್ಟು ಪಾಲಕರು ಮೀಟ್ ಆಗ್ತಾ ಇದ್ದಾರೆ. ಸರ್, ನಮ್ಮ ಮಗಳು 500 ಮಾರ್ಕ್ಸ್ ತೆಗೆದುಕೊಂಡಿದ್ದಾರೆ, OBC category ಇದೆ, ಅದೇ ಕಾರಣಕ್ಕಾಗಿ ನಾವು ರಿಪೀಟರ್ 650+ ಮಾರ್ಕ್ಸ್ ಏನಾದರೂ ಪಡೆಯಬಹುದು, ಒಂದು ಉತ್ತಮವಾದಂಥ ಅಂಕಗಳು ಪಡೆಯಬಹುದು ಅಂತೇಳಿ ನಾವು ರಿಪೀಟರ್ಸ್ ಕಳಿಸಿದ್ದೀವಿ. ನಾವು ಆಪ್ಷನ್ ಎಂಟ್ರಿ ಮಾಡಬೇಕಾ? ಮಾಡಬಹುದು, ಯಾವುದೇ ರೀತಿಯ ತೊಂದರೆ ಇಲ್ಲ. ನೀವು ಕೂಡ ಆಪ್ಷನ್ ಎಂಟ್ರಿ ಮಾಡ್ಬೋದು. ಓನ್ಲಿ MBBS ಕಾಲೇಜುಗಳನ್ನ ಅಷ್ಟೇ ಎಂಟ್ರ್ ಮಾಡೋದು. ನೀವು ಫಾರ್ ಎಕ್ಸಾಂಪಲ್ ನೀಟ್ ಇದ್ದರೆ MBBS ಕಾಲೇಜುಗಳನ್ನ ಅಷ್ಟೇ ಎಂಟ್ರ್ ಮಾಡೋದು. MBBS ನೀವು ಹಾಕೋದ್ರಿಂದ ಏನಾಗುತ್ತೆ ಪಾಲಕರೇ, ನಿಮಗೂ ಕೂಡ ಒಂದು ಸ್ವಲ್ಪ ನಾಲೆಜ್ ಬರುತ್ತೆ. ಈ ಒಂದು ಆಪ್ಷನ್ ಎಂಟ್ರಿ ಬಗ್ಗೆ ನಿಮಗೆ ನಾಲೆಜ್ ಇದ್ದರೆ ನೆಕ್ಸ್ಟ್ ಮುಂದೆ ಉತ್ತಮವಂತ ಅಂಕಗಳು ನಿಮ್ಮ ಮಗಳು ಅಥವಾ ಮಗ ಪಡೆದುಕೊಂಡ್ರೆ ನಿಮಗೆ ಈಸಿಯಾಗಿ ಈ ಒಂದು ಪ್ರೊಸೀಜರ್ ಗೊತ್ತಾಗುತ್ತೆ. ಅದೇ ಕಾರಣಕ್ಕಾಗಿ ನೀವು ಆಪ್ಷನ್ ಎಂಟ್ರಿ ಮಾಡಿಕೊಳ್ಳೋದು ಅಂದರೆ ಮಾಡೋದು ಬೆಟರ್. ಓಕೆ, ನೀವು ಮಾಡೋದ್ರಿಂದ ಈ ಒಂದು ಕಾಲೇಜ್ ಅಲಾಟ್ಮೆಂಟ್ ಆಗುತ್ತಾ ಇಲ್ಲ, ಯಾವ ರೀತಿ ಆಯ್ಕೆ ಆಗುತ್ತೆ ಏನಿಲ್ಲ ಅನ್ನೋದ್ರ ಬಗ್ಗೆ ನಿಮಗೆ ಸ್ಪಷ್ಟನೆ ಸಿಗುತ್ತೆ. ಆದರೆ ನಿಮ್ಮ ಮಕ್ಕಳು ಅಂದರೆ ನಿಮ್ಮ ಕೋಚಿಂಗ್ ಕಲಿಯಲು ಹೋಗಿರುವಂಥ ಮಕ್ಕಳು ಈಗ ಆಪ್ಷನ್ ಎಂಟ್ರಿ ಮಾಡಲು ಅವರಿಗೆ ಸಾಧ್ಯ ಆಗೋದಿಲ್ಲ. ಅದೇ ಕಾರಣಕ್ಕಾಗಿ ಪಾಲಕರು ಮಾಡಬಹುದು. ಓಕೆ, ಆಮೇಲೆ ಎರಡನೇದಾಗಿ ಆಪ್ಷನ್ ಎಂಟ್ರಿ ಯಾವ ರೀತಿ ಇರುತ್ತೆ ನಿಮಗೆ ಆಲ್ರೆಡಿ ತಿಳಿಸಿದ್ದೀನಿ. ಶಾರ್ಟ್ ಇನ್ಫಾರ್ಮೇಷನ್ ನೋಡಿ. ಆಪ್ಷನ್ ಎಂಟ್ರಿಯಲ್ಲಿ ನಿಮಗೆ ಎರಡೂ ಕೂಡಿ ಒಂದರಲ್ಲೇ ಅಂದರೆ ಜಂಟಿ ಕೌನ್ಸಿಲಿಂಗ್ ಮಾಡ್ತಾ ಇದ್ದಾರೆ, ಎರಡೂ ಕೂಡಿ ಕಂಬೈನ್ಡ್ ಕೌನ್ಸಿಲಿಂಗ್ ಮಾಡ್ತಾ ಇದ್ದಾರೆ, CET ಹಾಗೂ ನೀಟ್. ಇದರರ್ಥ ನಿಮಗೆ ಅಲ್ಲಿ ಆಪ್ಷನ್ ಎಂಟ್ರಿ ಲಾಗಿನ್ ಮಾಡಿದ ತಕ್ಷಣ ನಿಮಗೆ ಇಂಜಿನಿಯರಿಂಗ್ ತೋರಿಸುತ್ತೆ, ಮೆಡಿಕಲ್ ತೋರಿಸುತ್ತೆ, ಆಯುಷ್ ತೋರಿಸುತ್ತೆ, ಅಗ್ರಿಕಲ್ಚರ್ ತೋರಿಸುತ್ತೆ, ವೆಟರ್ನರಿ ಸೈನ್ಸ್ ತೋರಿಸುತ್ತೆ, BSc nursing ತೋರಿಸುತ್ತೆ. ಈ ರೀತಿ ಎಲ್ಲ ಕಾಲೇಜುಗಳ ಲಿಸ್ಟ್ ನಮ್ಮಲ್ಲಿ ಆಯ್ಕೆಯಲ್ಲಿ ಮುಂದೆ ಬರುತ್ತೆ. ಅದನ್ನು ಜಸ್ಟ್ ಕ್ಲಿಕ್ ಮಾಡಿದ್ರೆ ನಿಮ್ಮ ಕಾಲೇಜು ಲಿಸ್ಟ್ ಓಪನ್ ಆಗುತ್ತೆ. ಅದನ್ನು ಜಸ್ಟ್ ನೀವು ನರ್ಸಿಂಗ್ ಅಂತ ಕ್ಲಿಕ್ ಮಾಡಿದ್ರೆ ನರ್ಸಿಂಗ್ ಕಾಲೇಜ್ ಲಿಸ್ಟ್ ಬರುತ್ತೆ. MBBS ಅಂತ ಕ್ಲಿಕ್ ಮಾಡಿದ್ರೆ, ಮೆಡಿಕಲ್ ಅಂತ ಕ್ಲಿಕ್ ಮಾಡಿದ್ರೆ ಮೆಡಿಕಲ್ ಕಾಲೇಜ್ ಲಿಸ್ಟ್ ಬರುತ್ತೆ. ಎಲ್ಲ ರೀತಿಯ ಈ ರೀತಿ ಆಪ್ಷನ್ ಎಂಟ್ರಿ ಇರುತ್ತೆ. ಓಕೆ, ಆಪ್ಷನ್ ಎಂಟ್ರಿ ಬಿಟ್ಟಾಗ ಅದ್ರ ಬಗ್ಗೆ ನಾನು ಮತ್ತೆ ಸ್ಪಷ್ಟನೆ ಕೊಡ್ತೀನಿ. ಎರಡನೇದಾಗಿ ಯಾವೆಲ್ಲ ವಿದ್ಯಾರ್ಥಿಗಳು ಇದು 5 lakh plus fine ಯಾರಿಗೆ ಅನ್ವಯಿಸುತ್ತೆ ಅಂದರೆ, ನೀವು KCETಯಲ್ಲಿ ಆಪ್ಷನ್ ಎಂಟ್ರಿ ಮಾಡಿ ಒಂದು ಉತ್ತಮವಾದಂಥ ಕಾಲೇಜುಗಳು ಪಡೆದುಕೊಂಡು ಅದಕ್ಕೆ ನೀವು ಯಾವುದೇ ಕಾರಣಕ್ಕಾಗಿ ಅದಕ್ಕೆ ನೀವು ಕ್ಯಾನ್ಸಲೇಷನ್ ಮಾಡಿಕೊಳ್ಳದೇ ಇದ್ದರೆ ಒಂದು ನಿಗದಿತ ಒಂದು ಅವಕಾಶ ಕೊಟ್ಟಿರ್ತಾರೆ, ಒಂದು ಟೈಮಿಂಗ್ ಕೊಟ್ಟಿರ್ತಾರೆ, ಆ ಒಂದು ವೇಳೆಯಲ್ಲಿ ನೀವು ಕ್ಯಾನ್ಸಲೇಷನ್ ಮಾಡಿಕೊಳ್ಬೇಕು. ಒಂದು ವೇಳೆ ಕ್ಯಾನ್ಸಲೇಷನ್ ಮಾಡಿಕೊಳ್ಳದೇ ಇದ್ದರೆ ನಿಮಗೆ ಈ ರೀತಿಯ ಫೈನ್ ಕಟ್ಟುವ ಅವಶ್ಯಕತೆ ಇರುತ್ತದೆ. ಯಾಕಂದರೆ ಇದರ ಬಗ್ಗೆ ಇನ್ಫಾರ್ಮೇಷನ್ ಬುಲೆಟಿನಲ್ಲಿ 66ನೇ ಪೇಜ್ನಲ್ಲಿ ಸ್ಪಷ್ಟನೆ ಕೊಟ್ಟಿದ್ದಾರೆ. ಒಟ್ಟಿನಲ್ಲಿ KEAದಿಂದ ಯಾವುದಾದ್ರೊಂದು ಸೀಟ್ ಅಲಾಟ್ಮೆಂಟ್ ಆಗಿ ಆ ಒಂದು ಸೀಟಿಗೆ ನೀವು ಹೋಗೋದೇ ಇದ್ದಲ್ಲಿ ಅದು ಆಟೋಮೆಟಿಕ್ ಹಾಗೆ ಬಿಡಬಾರ್ದು. ಅದನ್ನು ನೀವು ಕ್ಯಾನ್ಸಲೇಷನ್ ಚಾಯ್ಸ್ ಮಾಡಿ ಅದಕ್ಕೆ ಕ್ಯಾನ್ಸಲೇಷನ್ ಮಾಡಬೇಕಾಗತ್ತೆ. ಒಂದು ವೇಳೆ ಕ್ಯಾನ್ಸಲೇಷನ್ ಮಾಡದೆ ಹಾಗೆ ಬಿಟ್ಟರೆ ಅದರ ಮೇಲೆ ನಿಮಗೆ ಫೈನ್ ಕಟ್ಟಲಾಗುತ್ತದೆ. ನೀವು KEA ಬೆಂಗಳೂರಿಗೆ ಹೋಗಿ ಫೈನ್ ಕಟ್ಟಬೇಕಾಗತ್ತೆ. ಅದೇ ಕಾರಣಕ್ಕಾಗಿ ಆಮೇಲೆ ಮೂರನೇದಾಗಿ option entry is not a game. ಯಾಕೆ ಈ ರೀತಿ ಹೇಳಲು ಕಾರಣ ಅಂದರೆ, ಆಪ್ಷನ್ ಎಂಟ್ರಿ ಹಾಕುವಾಗ ವಿದ್ಯಾರ್ಥಿಗಳು ಪೂರ್ತಿ ಗಮನ ವಹಿಸಿ ಆಪ್ಷನ್ ಎಂಟ್ರಿ ಮಾಡಬೇಕಾಗತ್ತೆ. ಯಾಕೆ ಈ ರೀತಿ ಹೇಳ್ತಾ ಇದ್ದಾರೆ ಅಂದರೆ, ಹೋದ ವರ್ಷ ಒಬ್ಬ ವಿದ್ಯಾರ್ಥಿನಿ MBBS seat application ಬೇರೆ ಕಡೆ ಹಾಕಿದ್ರು. ಆ ಒಂದು ಅಪ್ಲಿಕೇಶನನ್ನು ತಂದು ನನಗೆ ತೋರಿಸಿದಾಗ ಅದರಲ್ಲಿ ಮಿಸ್ಟೇಕ್ ಆಗಿ ಅವರು ಹಾಕಿರೋದು ಪೂರ್ತಿ ಮ್ಯಾನೇಜ್ಮೆಂಟ್ ಸೀಟ್ಗಳನ್ನು ಹಾಕಿದ್ದಾರೆ. ಪೂರ್ತಿ management seat, MBBS management seat amount ಎಷ್ಟೇ ನಿಮ್ಗೆ ಗೊತ್ತಿರುವಂತೆ 35 lakh per year, 50 lakh per year, 45 lakh per year, ಈ ರೀತಿ ಆ ಒಂದು ಆಪ್ಷನ್ ಎಂಟ್ರಿ ಮಾಡಿಕೊಟ್ಟಿದ್ದಾರೆ. ಒಂದು ವೇಳೆ ಆ ವಿದ್ಯಾರ್ಥಿನಿಗೆ ಅಲಾಟ್ಮೆಂಟ್ ಆದರೆ ಅವರು ಅಷ್ಟು ಅಮೌಂಟ್ ಕಟ್ಟಬೇಕಾಗತ್ತೆ. ಮಿಸ್ಟೇಕ್, ಇದು ಮಿಸ್ಟೇಕ್ ಆಗಿ ಮಾಡಿರೋದು, ಅದರ ಬಗ್ಗೆ ಒಂದು ಮಾಹಿತಿ ಇಲ್ಲದೆ ಮಾಡಿರೋದು. ಅದಕ್ಕೆ ಆಮೇಲೆ ಆಪ್ಷನ್ ಎಂಟ್ರಿ ಹಾಕುವಾಗ, ಆಪ್ಷನ್ ಎಂಟ್ರಿ ನೀವು ಕಾಲೇಜ್ ಎಂಟರ್ ಮಾಡುವಾಗ ಬಹಳಷ್ಟು ಗಮನ ವಹಿಸಬೇಕಾಗತ್ತೆ. ಅದಕ್ಕಿಂತ ಮೊದಲು ನಾನು 100 ಸಲ ಹೇಳಿದ್ದೀನಿ, ಬಹಳಷ್ಟು ಸಲ ಹೇಳಿದ್ದೀನಿ, ನೀವೊಂದು ಹೋಮ್ವರ್ಕ್ ಮಾಡಿಕೊಳ್ಳಲೇಬೇಕು ವಿದ್ಯಾರ್ಥಿಗಳೇ, ವಿದ್ಯಾರ್ಥಿನಿಯರೇ. ಯಾವೆಲ್ಲ ಕಾಲೇಜುಗಳಿಗೆ ಹಾಕಬೇಕು ಅನ್ನೋ ಬಗ್ಗೆ ಒಂದು ಶಾರ್ಟ್ ಇನ್ಫಾರ್ಮೇಷನ್ ಒಂದು ರಫ್ ಪೇಜಲ್ಲಿ ಬರೆದುಕೊಳ್ಳಿ. ಆಪ್ಷನ್ ಎಂಟ್ರಿ ಬಿಟ್ಟಾಗ ನಿಮಗೆ ಸೀಟ್ ಮ್ಯಾಟ್ರಿಕ್ಸ್ ಬಿಟ್ಟಾಗ ಆ ಒಂದು ಕಾಲೇಜ್ ಕೋಡ್ ಕೂಡ ಇರುತ್ತೆ. ಆ ಒಂದು ಕೋಡ್ ನೀವು ಬರೆದುಕೊಂಡು ಈಸಿಯಾಗಿ ಆಪ್ಷನ್ ಎಂಟ್ರಿ ಮಾಡ್ಬೋದು. ನೀವು ಆಪ್ಷನ್ ಎಂಟ್ರಿ ಬಿಟ್ಟಾಗ ಡೈರೆಕ್ಟಾಗಿ ಏನೂ ನೋಡದೆ ನೀವು ಡೈರೆಕ್ಟಾಗಿ ಆಪ್ಷನ್ ಎಂಟ್ರಿ ಮಾಡ್ತೀವಿ ಅಂದರೆ ಅಲ್ಲಿ ತೊಂದರೆ ಆಗುತ್ತೆ. ನಿಮ್ಮ ಕ್ಯಾಟಗರಿ ವೈಸ್ ನೀವು ನೋಡಬೇಕಾಗತ್ತೆ. ನಿಮ್ಮ ಸೀಟ್ ಮ್ಯಾಟ್ರಿಕ್ಸ್ ಕೆಲವು ದಿವಸಗಳು ಬಿಟ್ಟಾಗ ಯಾವೆಲ್ಲ ಒಂದು ರ್ಯಾಂಕಿಗೆ ಯಾವ ಕಾಲೇಜ್ ಸಿಕ್ಕಿದೆ ಅನ್ನೋ ಬಗ್ಗೆ ಕೂಡ ಗಮನ ವಹಿಸಬೇಕಾಗತ್ತೆ. ನೀವು ಚಾಯ್ಸ್ ಎಂಟ್ರಿ ಅದರಂತೆ ಆಪ್ಷನ್ ಎಂಟ್ರಿಯನ್ನು ಸರಿಯಾದ ರೀತಿಯಲ್ಲಿ ಮಾಡಬೇಕಾಗತ್ತೆ. ಇದು ಬಹಳಷ್ಟು ಮುಖ್ಯವಾಗಿರುವಂಥ ಕಾರ್ಯ. ಅದೇ ಕಾರಣಕ್ಕಾಗಿ ಆಪ್ಷನ್ ಎಂಟ್ರಿ ಹಾಕುವಾಗ ವಿದ್ಯಾರ್ಥಿಗಳು ಪೂರ್ತಿ ಗಮನ ವಹಿಸಬೇಕು. ಯಾವೆಲ್ಲ ಕಾಲೇಜುಗಳಿಗೆ ಹಾಕಬೇಕು, ಯಾವೆಲ್ಲ ಟಾಪ್ ಕಾಲೇಜುಗಳಿಗೆ ಹಾಕಬೇಕು, ಆ ಒಂದು ಕಾಲೇಜ್ ಲಿಸ್ಟ್ ನೀವು ಅಡ್ವಾನ್ಸ್ ಬರೆದುಕೊಂಡು ಈಸಿಯಾಗಿ ಆಪ್ಷನ್ ಎಂಟ್ರಿ ಮಾಡೋರಾಗ್ತೀರ. ಇಲ್ಲದಿದ್ದರೆ ತೊಂದರೆಗೆ ಒಳಪಡ್ತಾರೆ. ಯಾವುದಾದ್ರೂ ಒಂದು ಕಾಲೇಜ್ ಅಲಾಟ್ಮೆಂಟ್ ಆದರೆ ನೋಡಿ, KEA ಅವರ ವಾದ ಏನಂದರೆ, ನಿಮಗೆ ಯಾವ ಕಾಲೇಜ್ ಬೇಕು ಆ ಕಾಲೇಜುಗಳಿಗೆ ಮಾತ್ರ ಹಾಕಿ, ಉಳಿದಂತೆ ಎಲ್ಲ ಕಾಲೇಜುಗಳನ್ನ ಹಾಕಲು ಹೋಗಬೇಡಿ. ನಿಮಗೆ ನೋಡಿ ಯಾವ ರೀತಿ ಇರುತ್ತೆ ಆಪ್ಷನ್ ಎಂಟ್ರಿ ಅಂದರೆ, ಈ ಒಂದು ಆಪ್ಷನ್ ಎಂಟ್ರಿ ಸಿಕ್ಕಿರುವಂಥ ಕಾಲೇಜಿನ ಹೋಗ್ತೀನಿ ಅನ್ನುವಂಥ ಕಾಲೇಜುಗಳಿಗೆ ಮಾತ್ರ ಆಪ್ಷನ್ ಎಂಟ್ರಿ ಮಾಡಬೇಕಾಗತ್ತೆ. ಸುಮ್ಮನೆ ಕಾಲೇಜುಗಳು ಹಾಕ್ಬಿಡೋದು, ಇಂಜಿನಿಯರಿಂಗ್ ಯಾವುದಾದ್ರೂ ಒಂದು ಕಾಲೇಜ್ಗೆ ಹಾಕ್ಬಿಡೋದು, ನಿಮಗೆ ಆ ಕಾಲೇಜು ಗೊತ್ತಿರಲ್ಲ, ಏನೂ ಗೊತ್ತಿರಲ್ಲ, ಸುಮ್ಮನೆ ಡಿಸ್ಟಿಕ್ ವೈಸ್ ಹಾಕ್ಬಿಡೋದು. ಆ ರೀತಿ ಮಾಡಲು ಹೋಗಬೇಡಿ. ನಿಮಗೆ ಗೊತ್ತಿರುವಂಥ ಕಾಲೇಜುಗಳನ್ನ ಹಾಕಿ, ಅಥವಾ ಆಮೇಲೆ ಕೊನೆಯದಲ್ಲಿ ಡಿಸ್ಟಿಕ್ ವೈಸ್ ಹಾಕಿ.
ಮೊದಲಿಗೆ ನಿಮ್ಮ ಕಾಲೇಜ್ ಎಂಟ್ರ್ ಮಾಡಿ, ಆಮೇಲೆ ಕೊನೆಯದಲ್ಲಿ ಡಿಸ್ಟಿಕ್ ವೈಸ್ನು ಹಾಕ್ಬೋದು. ಓಕೆ, ಇದರ ಬಗ್ಗೆ ಕೂಡ ಬಹಳಷ್ಟು ವಿದ್ಯಾರ್ಥಿಗಳಿಗೆ ಒಂದು ಡೌಟ್ ಇರುತ್ತೆ. ಆಪ್ಷನ್ ಎಂಟ್ರಿ ಮಾಡುವಾಗ ಜಾಗರೂಕತೆ ವಹಿಸಿ. ಓಕೆ, ಇನ್ನು ಕೆಲವೇ ದಿವಸಗಳಲ್ಲಿ ಆಪ್ಷನ್ ಎಂಟ್ರಿ ಬಿಡ್ತಾರೆ. ಯಾವ ರೀತಿ ಮಾಡಬೇಕು, ಯಾವ ರೀತಿ ಚಾಯ್ಸ್ ಇರುತ್ತೆ, ಯಾವ ರೀತಿ ಆಯ್ಕೆ ಇರುತ್ತೆ, ಯಾವ ರೀತಿ ಮಾಕ್ ಅಲಾಟ್ಮೆಂಟ್ ಇರುತ್ತೆ, ಆ ಒಂದು ಹಂತ ಹಂತವಾಗಿ ನಿಮಗೆ ತಿಳಿಸಲಾಗುವುದು ಮುಂದಿನ ದಿನದಲ್ಲಿ. ಅದೇ ಕಾರಣಕ್ಕಾಗಿ ನಿಮಗೆ ಎಲ್ಲ ರೀತಿಯ ಒಂದು ಸ್ಪಷ್ಟನೆ ಈ ಒಂದು ವಿಡಿಯೋದಲ್ಲಿ ಕೊಟ್ಟಿದ್ದೀನಿ. ಇದರ ಅರ್ಥ ಒಟ್ಟಿನಲ್ಲಿ ನೀವು ಆಪ್ಷನ್ ಎಂಟ್ರಿ ಬಗ್ಗೆ ಸ್ವಲ್ಪ ಜಾಗರೂಕತೆ ವಹಿಸಬೇಕು. ಯಾವ ರೀತಿ ಆಪ್ಷನ್ ಎಂಟ್ರಿ ಇತ್ತು ಅನ್ನೋ ಬಗ್ಗೆ 2023ರಲ್ಲಿರುವ ವಿಡಿಯೋಗಳು ನಮ್ಮ ಯೂಟ್ಯೂಬ್ ಚಾನಲ್ ಕೂಡ ಲಭ್ಯವಿದೆ. ಅದರಲ್ಲಿ ಕೂಡ ನೀವು ಅದರ ಮಾಹಿತಿಯನ್ನು ಸ್ವಲ್ಪ ಅಡ್ವಾನ್ಸ್ ತೆಗೆದುಕೊಳ್ಳಿ. ಯಾವುದೇ ಒಂದು ಮಾಹಿತಿ ನೀವು ಅಡ್ವಾನ್ಸ್ ಇದ್ದರೆ ಅದ್ರ ಬಗ್ಗೆ ನಿಮ್ಗೆ ಈಸಿಯಾಗಿ, ಯಾಕೆಂದರೆ option entry is not a, ಇದು ಬಹಳಷ್ಟು ಮುಖ್ಯವಾಗಿರುವಂಥ ಕಾರ್ಯ ಇದೆ. ಒಂದು ವೇಳೆ ಏನಾದರೂ ಅಲಾಟ್ಮೆಂಟ್ ಆದರೆ ನಾವು ಹೋಗಲ್ಲ ಅಂತ ಇದ್ದಲ್ಲಿ ಅದಕ್ಕೆ ಚಾಯ್ಸ್ ಕ್ಯಾನ್ಸಲೇಷನ್ ಮಾಡೋದಿರುತ್ತೆ. ಆ ರೀತಿಯ ಎಲ್ಲ ರೀತಿಯ ಒಂದು ಮಾಹಿತಿಯನ್ನು ಕಲೆಕ್ಟ್ ಮಾಡಿ ನೀವು ಆಪ್ಷನ್ ಎಂಟ್ರಿ ಮಾಡಬೇಕಾಗುತ್ತೆ. ಆಪ್ಷನ್ ಎಂಟ್ರಿ ಮಾಡೋಕ್ಕಿಂತ ಮೊದಲು ನೀವು ಅಲರ್ಟ್ ಆಗಲಿ ಅಂತ ಹೇಳಿ ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಯಾವೆಲ್ಲ ಹೊಸ ನೋಡುಗರಿದ್ರೆ ಮಿಸ್ ಮಾಡೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಕೂಡ ಮಾಡ್ಕೊಳ್ಳಿ. ಅದರಂತೆ ಮುಂದಿನ ದಿನಗಳಲ್ಲಿ ಇಂಪಾರ್ಟೆಂಟ್ ಆಗಿರುವಂಥ ಅಪ್ಡೇಟ್ಗಳು ಕೂಡ ಬಿಡ್ತಾ ಇರ್ತೀನಿ. ಆದಷ್ಟು ಬೇಗನೆ ಮೊದಲಿಗೆ ನೀವು ತಿಳ್ಕೋರಾಗ್ತೀರ. ಧನ್ಯವಾದಗಳು.